ಓಹ್, ಹಾಂ.
ನೋಡಪ್ಪ, ನನಗೆ ಕಲೆಕ್ಷನೇ ಆಗ್ತಾಯಿಲ್ಲ. ಮದರ್ ಇಂಡಿಯಾ, ನೀನು ಯಾಕೆ ಕಂಪ್ನಿ ನಡೆಸ್ತೀಯಾ, ಅಷ್ಟೊಂದು ಕಷ್ಟ ಯಾಕೆ ಪಡ್ತೀಯ ನೀನು, ಈ ತಗಡು ಮನೇಲಿ ಯಾಕಿರ್ತೀಯ ಅಂತಂದು. ಏನೋ ಒಂದು ನೀನು ಬಂದರೆ ಕಲೆಕ್ಷನ್ ಆಗುತ್ತೆ ಅಂತ. ಸರಿ, ಅವನು ಬಂದ. ಬೆನಿಫಿಟ್ ಶೋ ಮಾಡಿದೆ, ಒಂದು ಮೂರು ಲಕ್ಷ ರೂಪಾಯಿ ಆಯಿತು. ಮತ್ತು ಅವನಿಗೆ ಒಂಚೂರು ಸಂಭಾವನೆ ಕೊಟ್ಟು ಕಳಿಸ್ಬೇಕಂದ್ರೆ, ಅಮ್ಮ ತಾಯಿ ನೀನು ನನಗೆ ಹತ್ತು ಪೈಸೆ ಕೊಡಬೇಡ, ನೀನು ಚೆನ್ನಾಗಿದ್ದರೆ ಸಾಕು, ಇವ್ರನ್ನ ಸಾಕ್ತಾ ಇದೆಯಲ್ಲ ಅಂತೇಳಿ ಏನೂ ತೊಗೊಳ್ಳಿಲ್ಲ. ಸೊ ಅದನ್ನು ಅದಕ್ಕೆ ಹಾಕಿ ಮತ್ತು ಅದನ್ನೆಲ್ಲ ಕ್ಲೋಸ್ ಮಾಡಿಕೊಂಡು ಅವನ್ನೆಲ್ಲ ಸಾಮಾನು ತೊಗೊಂಡು ಕಲಾವಿದರಿಗೆ ಪೇಮೆಂಟ್ ಕೊಟ್ಟು ಬ್ಯಾಂಗ್ಳೂರು ಕ್ಯಾಂಪ್ ಮಾಡಿದೆ. ಬೆಂಗಳೂರಲ್ಲೂ ನನಗೆ ಚೆನ್ನಾಗಿ ಕೈ ಹಿಡಿತು. ಇಲ್ಲೇ ಒಂದು ಏಳೆಂಟು ಜನಕ್ಕೆ ಮದುವೆ ಮಾಡಿದೆ. ಅನ್ನಮ್ಮನ ದೇವಸ್ಥಾನದಲ್ಲಿ ಮದುವೆ ಮಾಡಿದೆ. ಅಲ್ಲಿ ಶಿರಡಿ ಸಾಯಿಬಾಬನ ದೇವಸ್ಥಾನ ಇದೆ, ಅಲ್ಲೊಂದು ಇಬ್ಬರಿಗೆ ಮದುವೆ ಮಾಡಿದೆ. ಸೊ ಎಲ್ಲ ಇಲ್ಲಿ ಬಂದಾದ್ಮೇಲೆ ತುಂಬ ಜನಕ್ಕೆ ಸೆಟ್ಲ್ ಮಾಡಿದೆ. ಇಲ್ಲೂ ದರ್ಶನ್ ಬಂದ, ಅಂಬರೀಷ್ ಅಣ್ಣ ಬಂದರು, ಆಮೇಲೆ ಸುದ್ ಇದು ವಿಷ್ಣು ಸರ್ ಬಂದರು. ವಿಷ್ಣು ಸರ್ ಬಂದರೆ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಏ ನಂಗೆ ಪಟಾಕಿ ಹೊಡಿಬೇಡ್ರಪ್ಪ, ನಂಗೆ ಭಾಳ ಹೆದರಿಕೆ ಆಗುತ್ತೆ ಅಂತ ಹೇಳೋದು. ಸೊ ಇಲ್ಲೂ ಎಲ್ಲ ಬಂದ, ಮತ್ತು ಸಿದ್ದರಾಮಯ್ಯವರು ಇವರೆಲ್ಲ ಬಂದಾಗ ಅವ್ರು ನೋಡೋದಕ್ಕೋಸ್ಕರ ಕಲೆಕ್ಷನ್ ಚೆನ್ನಾಗಾಗುತ್ತೆ. ಸೊ ಅದನ್ನೆಲ್ಲರಿಗೂ ಹಂಚೋದು.